ಉತ್ತರ ಕನ್ನಡದಲ್ಲಿ ಕೈ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಭರ್ಜರಿ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಅಂಜಲಿ ನಿಂಬಾಳ್ಕರ್ ಪರ ಸಚಿವ Mankala Vaidya ಮತಯಾಚನೆ ಮಾಡಿದ್ದಾರೆ. ಉತ್ತರ ಕನ್ನಡದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಬ್ಬರದ ಪ್ರಚಾರದಲ್ಲಿ ತೊಡಗಿದ್ದಾರೆ. ಹೋದ ಕಡೆಯಲ್ಲೆಲ್ಲ ಜನಸಾಗರವೇ ನಿಲ್ತಾ ಇದೆ. ಈಗ Mankala Vaidya ಕೂಡ ಅವರಿಗೆ ಸಾಥ್ ಕೊಡ್ತಾ ಇದ್ದಾರೆ. ಡೇ ಒನ್ನಿಂದ ನಮ್ಮ ಸರ್ಕಾರ ನಾವು ನುಡಿದಂತೆ ನಡೆದಿದ್ದೇವೆ, ಗ್ಯಾರಂಟಿ ಕಾರ್ಡ್ ತೋರಿಸಿ ಮತ ಕೇಳಿದ್ವಿ, ನೀವು ಆಶೀರ್ವಾದ ಮಾಡಿದ್ರಿ. ಈಗ ಗ್ಯಾರಂಟಿ ಯೋಜನೆ ಜಾರಿ ಮಾಡಿ ಮತ್ತೆ ಮತ ಕೇಳೋಕೆ ನಾವು ಬಂದಿದ್ದೇವೆ, ಎಲ್ಲರೂ ಕಾಂಗ್ರೆಸ್ ಬೆಂಬಲಿಸಿ ಆಶೀರ್ವಾದ ಮಾಡಿ ಅಂತ ಸಚಿವ Mankala Vaidya ಮನವಿ ಮಾಡಿಕೊಂಡಿದ್ದಾರೆ. ಬಿಜೆಪಿಯವರು ಬರೀ ಸುಳ್ಳು ಹೇಳೋದು, ಕೆಲಸ ಇಲ್ಲ, ಬರೀ ಸುಳ್ಳು ಅಂತ ಹೇಳಿ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ನೀವು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದಿರಿ. ಈಗ ಆಗಲ್ಲ, ಆ ಗ್ಯಾರಂಟಿಯನ್ನ ಮುಡಿಸಿ ನಿಮ್ಮ ಹತ್ರ ಆಶೀರ್ವಾದ ಕೇಳ್ತಾ ಇದೀವಿ. ಎಲ್ಲರಿಗೂ ಮುಡಿಸಿದೀವಿ, ಎಲ್ಲೂ ವ್ಯತ್ಯಾಸ ಆಗ್ಲಿಕ್ಕೆ ಕೊಡೋದಿಲ್ಲ. 9 ಕಾರ್ಯಕ್ರಮ ಇಟ್ಟುಕೊಂಡ್ರಿಂದ ಆದಷ್ಟು ಬೇಗ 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 ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಹೋಗ್ಬೇಕು. ವಿವರವಾಗಿ ಹೇಳ್ಬೇಕು ಅನ್ನೋದಿಲ್ಲ, ಯಾಕೆಂದ್ರೆ ನಿಮ್ಮ ಅಕೌಂಟಿಗೆ ಬಂದಿದೆ, ನಿಮಗ್ ಗೊತ್ತಿದೆ, ನಿಮ್ಗೆ ಅನ್ನ ಭಾಗ್ಯ ಕೊಟ್ಟಿದ್ದಾರೆ. 2013ರಲ್ಲಿ 7 ಕಿಲೋ ಅಕ್ಕಿ ಕೊಟ್ಟಿದ್ದು, 18ರವರೆಗೂ ಕೊಟ್ಟಿದ್ದೇವೆ ನಾವು ಫ್ರೀ. ಅವ್ರು ಬಂದವರು 2 ಕಿಲೋ ಅಕ್ಕಿನೂ ತೆಗೆದ್ರು. ನೀವು ಯೋಚನೆ ಮಾಡಿ, ಬಿಜೆಪಿಯಿಂದ ಏನೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೆ ಸಾಧ್ಯ ಇಲ್ಲ. ಅವ್ರು ಸುಳ್ಳು ಹೇಳೋದ್ ಬಿಟ್ರೆ ಬೇರೆ ಏನು ಮಾಡೋದಿಲ್ಲ. 10 ವರ್ಷದ ಹಿಂದೆ 15 ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ತೀನಿ ಅಂದ್ರೆ ಗ್ಯಾರಂಟಿ ಕೊಟ್ಟಿದ್ರು. 10 ವರ್ಷ ಪ್ರಧಾನಮಂತ್ರಿಗಳಾದ್ರು, ಇವತ್ತಿನವರೆಗೂ ಅದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಮತ್ ಪುನಃ ಸುಳ್ಳನ್ನ ಹೇಳ್ತಾ ಬಂದಿದ್ದಾರೆ. ಅದು ಸುಳ್ಳೇ ಆಯ್ತು, ಪ್ರೂಫ್ ಆಯ್ತು ಸುಳ್ಳು. ಅವ್ರಿಗೆ ಏನೇ ಹೇಳಿದ್ರು ನಂಬೋ ಪರಿಸ್ಥಿತಿಲಿ ಯಾರೂ ಇಲ್ಲ. ಯಾಕೆಂದ್ರೆ ಮತ್ ಪುನಃ ನಾವು ಮತ್ತೆ ಗ್ಯಾರಂಟಿ ಕೊಡ್ತೇನೆ, ಮೋದಿ ಗ್ಯಾರಂಟಿ ಅಂತ ಹೇಳ್ತಾರ. ಅದು ಸುಳ್ಳು. ನಾವು ನೇರವಾಗಿ ಹೇಳ್ತೀನಿ ಸುಳ್ಳು ಅಂದ್ರೆ. ಯಾಕೆಂದ್ರೆ ಅವರೇ ಹೇಳಿದ್ದು 15 ಲಕ್ಷ ಕೊಡ್ತೀನಿ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಮತ್ತೆ ಏನಾದ್ರೂ ಏನ್ ಸೃಷ್ಟಿ ಮಾಡ್ತಾರೆ ಗೊತ್ತಿಲ್ಲ, ಏನಾದ್ರೂ ಒಂದು ಸುಳ್ಳನ್ನ ಸೃಷ್ಟಿ ಮಾಡಿ ಏನೂ ಕೆಲಸ ಮಾಡದೆ 30 ವರ್ಷ ಸಂಸದರಾಗಿ ಏನ್ ಮಾಡಿದಾರೆ ಅಂತ ಹೇಳಿ, 10 ವರ್ಷ ಪ್ರಧಾನಮಂತ್ರಿಗಳಾಗಿ ಏನ್ ಮಾಡಿದಾರೆ ನಮ್ಮ ಜಿಲ್ಲೆಗೆ ಅಂತ ಹೇಳಿ. ನಮ್ ಜಿಲ್ಲೆ ಹೆಸರು ಪಾರ್ಲಿಮೆಂಟ್ ಅಲ್ಲಿ ಬರಲಿಲ್ಲ. ಇದ್ರಷ್ಟು ಕೆಟ್ಟ ಪರಿಸ್ಥಿತಿ ಬೇರೆ ಏನೂ ಇರ್ಲಿಕ್ಕಿಲ್ಲ. ಎಷ್ಟು ದೊಡ್ಡ ಸಮಸ್ಯೆ ಇದೆ. ಒಂದ್ ಕಡೆ ಅತಿಕ್ರಮಣದಾರರ ಸಮಸ್ಯೆ ಇದೆ, ಕೆಳಗಡೆ ಹೋದ್ರೆ CRZ, ಇನ್ನೊಂದ್ ಸೈಡ್ ನ್ಯಾಷನಲ್ ಹೈವೇ, ಇನ್ನೊಂದ್ ಸೈಡ್ ಕೊಂಕಣ್ ರೈಲ್ವೆ. ಯಾವುದು ಸೆಂಟ್ರಲ್ ಪ್ರಾಜೆಕ್ಟ್ ಅಥವಾ ಸೆಂಟ್ರಲ್ ಕ್ಲಿಯರೆನ್ಸ್ ಯಾವುದು ಆಗ್ತಾ ಇಲ್ಲ. ಒಂದಿನ ಪಾರ್ಲಿಮೆಂಟ್ ಅಲ್ಲಿ ಈ ಸಮಸ್ಯೆ ಬಗ್ಗೆ ಚರ್ಚೆನೂ ಮಾಡಲಿಲ್ಲ, ಮಾತು ಎತ್ತಲಿಲ್ಲ, ನಮ್ಮ ಜಿಲ್ಲೆ ಹೆಸರು ಬರಲಿಲ್ಲ. ನಿಮ್ಗೆ ಗೊತ್ತಿದೆ, ಈಗಿನ ಮತ್ತೆ ಪುನಃ ಅಭ್ಯರ್ಥಿ ನಾನು ಹೇಳ್ಬೇಕು ಅಂದ್ರೆ ಇಲ್ಲ ಅಂತ ಅನಿಸ್ತದೆ. 15 ವರ್ಷ ಇಲ್ಲೇ ಆಯ್ಕೆ ಆದವರು, ಶಾಸಕರಾದವರು. 15 ವರ್ಷ ಸಿರ್ಸಿ ಸಿದ್ದಾಪುರ, ಅವರು 30 ವರ್ಷ ಆಳಿದ್ರು. ಹೇಳಿದ್ರು ಅವರು 5 ಗ್ಯಾರಂಟಿ. ನಾವು ಬರೀ ಗ್ಯಾರಂಟಿ ಕಾರ್ಡ್ ಅನ್ನ ತೋರಿಸಿ ನೀವು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದಿರಿ. ಈಗ ಆಗಲ್ಲ, ಆ ಗ್ಯಾರಂಟಿಯನ್ನ ಮುಡಿಸಿ ನಿಮ್ಮ ಹತ್ರ ಆಶೀರ್ವಾದ ಕೇಳ್ತಾ ಇದ್ದೀವಿ. ಎಲ್ಲರಿಗೂ ಮುಡಿಸಿದೀವಿ, ಎಲ್ಲೂ ವ್ಯತ್ಯಾಸ ಆಗ್ಲಿಕ್ಕೆ ಕೊಡೋದಿಲ್ಲ. 9 ಕಾರ್ಯಕ್ರಮ ಇಟ್ಟುಕೊಂಡ್ರಿಂದ ಆದಷ್ಟು ಬೇಗ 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 ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಹೋಗ್ಬೇಕು. ವಿವರವಾಗಿ ಹೇಳ್ಬೇಕು ಅನ್ನೋದಿಲ್ಲ.
ನಮ್ಮ ಉಸ್ತುವಾರಿ ಮಂತ್ರಿಗಳಾದಂತಹ ಮಂಕಾಳು ವೈದ್ಯರವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ವೇದಿಕೆಗೆ ಬರಮಾಡ್ಕೊಳ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಮಂಕಾಳು ವೈದ್ಯರವರಿಗೆ, ಮಂಕಾಳು ವೈದ್ಯರವರಿಗೆ. ನಮ್ಮ ಉಸ್ತುವಾರಿ ಮಂತ್ರಿಗಳಾದಂತಹ ಮಂಕಾಳು ವೈದ್ಯರವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ವೇದಿಕೆಗೆ ಬರಮಾಡ್ಕೊಳ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ. Mankala Vaidya, Mankala Vaidya.
ಮೇಡಮ್, ಒಂದು ಸೈಡಿಂದ ಮಾಡಿ ಮೇಡಮ್. ಮೇಡಮ್, ಒಂದು ಸೈಡಿಂದ ಮಾಡಿ ಮೇಡಮ್.